ಓಂ. ಕೈ ಸೈಡ್ ಇಡ್ರಿ. ಓಂ. ಕೈ ಮೇಲೆ ಸೀದಾ, ಕುತ್ತಿಗೆ ಸೀದಾ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು. ಜೋರ್ ಬರ್ಬೇಕು. ಗುರುರ್ದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಂ ಬ್ರಹ್ಮ. ತಸ್ಮೈ ಶ್ರೀ ಗುರವೇ ನಮಃ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಹಣೆ ನೆಲಕ್ಕ, ಹಣೆ ನೆಲಕ್ಕ, ನಿಧಾನ ಮೇಲೆ ಇಡ್ರಿ.
ಪ್ರಾಣಾಯಾಮ.
ಹಾಂ, ನಾವು ಹೇಗೆ ಮಾಡ್ತೀರ ಹಂಗೆ ಮಾಡ್ತೀರಾ? ಒನ್, ನೀವು ಒನ್ ಅಂದ್ಬಿಡ್ರಿ. Two,
ಕ್ಯಾಪ್.
three,
ಹೇಳ್ಬೇಡಿ ಅಂತಿಲ್ಲ.
four,
ಹೇಳ್ಬೇಡಿ.
five. Inhale, exhale. ಉಸಿರು ಹೊರಗೆ. ನೀವೇನು ಹೇಳ್ಬೇಡ್ರಿ, ನಾನೇನು ಅಷ್ಟೇ ಮಾಡ್ರಿ. ಹಣೆ ನೆಲಕ್ಕ,
ಬಾಗಿ ತಲೆ ಬಗ್ಸಿ ಮಕ್ಕಳ.
ಹಣೆ ನೆಲಕ್ಕ, ಕೈ ಮೇಲೆ, ಉಸಿರು ಒಳಗೆ, ಮತ್ತೆ ಮೇಲೆ ಸೀದಾ ಕೊಡಿ.
ಹೊಟ್ಟೆನೇ ಹೋಯ್ತಿದೆ.
One,
two.
two,
ಹೇಳ್ಬೇಡಿ ಅಂತಿದಾರಲ್ಲ.
one. Inhale, ಉಸಿರೊಳಗೆ, ಬಲಗೈ ಮೇಲೆ, ಬಲಗೈ ಮೇಲೆ, ನಿಮ್ಮ ಬಲಗೈ ಯಾವಾಗಲೂ ಬಲಗೈ ಮೇಲೆ ಇರ್ಬೇಕು.
ಏಯ್ ಯೋಗೇಶ್.
ಟೂ, ಎಡಗೈ ಮೇಲೆ ಬಾಗಿ. Three,
ಎಡಬಲ.
four, one, two, ಕೈ ನೆಲಕ್ಕೆ ಒಟ್ಟು ಹಚ್ಚಂಗಿಲ್ಲ. ತ್ರೀ, ಕೈ ನೆಲಕ್ಕೆ ಹಚ್ಚಂಗಿಲ್ಲ. ಕೈ ಕಡೆ ನೋಡಿ. Four, relax. One, two, three,
ಹೇಳ್ಬೇಡಿ.
ಹತ್ತಡಂಗಿಲ್ಲ, ಅಂಕಿ ಇಡಂಗಿಲ್ಲ. ಫೋರ್, ಸೆವೆನ್, ಏಟ್. ಇದನ್ನು ಫಾಸ್ಟಾಗಿ ಮಾಡ್ತಾ ಹೋಗ್ರಿ. One, two.
ಎಲ್ಲರೂ ನೋಡ್ತದಪ್ಪ, ಎಲ್ಲ ಕಂಟಿ ಒಂದೇ ಕಡೆ ಇರ್ಬೇಕು. ಹಾಂ, ರಿಲ್ಯಾಕ್ಸ್. ನಿಧಾನ ಓದ್ತಾ ಹೋಗ್ರಿ. ನಿಂತಲ್ಲೇ, ಮುಂದೆ ಬರಬೇಡ್ರಿ. ನಿಂತಲ್ಲೇ, ಮುಂದೆ ಬರಂಗಿಲ್ಲ. ರಿಲ್ಯಾಕ್ಸ್. ಕೈ ಮುಗಿರಿ. ಸ್ವಲ್ಪ ಹಿಂದಕ್ಕೆ ಹೋಗ್ರಿ, ಒಬ್ರಿಗೊಬ್ರು ಲೈನ್. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಬಲಗಾಲಿಂದೆ. ಓಂ ಖಗಾಯ ನಮಃ. ಬಲಗಾಲಿಂದ ಹಾಕ್ರಿ, ಮುಖ ಮುಂದ, ಬಲಗಾಲಿಂದ. ಓಂ ಪೂಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ನೋಡಿಲ್ಲ. ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಬಲಗಾಲ ಮುಂದೆ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ. ನೋಡಪ್ಪ. ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ. One, two, three, four, five, six,
ಸ್ಕೂಲಲ್ಲಿ ಮಾಡಿಸ್ತೀನಿ ನಡಿ.
seven, eight, nine, ten.
Tejaswini, ಇದನ್ನ ಸ್ಕೂಲಲ್ಲಿ ಮಾಡಿಸ್ಬೇಕು.
ಸೀದಾ ಸೀದಾ. ಒನ್, ಎಡಗಾಲ ಮೇಲೆ. ಪ್ರೇಷನ್ ಎದುರಿಗೆ ನೋಡು. ತ್ರೀ. ಇದು ವೃಕ್ಷಾಸನ.
ಮಾಡಿಸ್ಬೇಕು ಪ್ರಭು.
ಏಕಾಗ್ರತೆ ಶಕ್ತಿ ಹೆಚ್ಚು ಮಾಡ್ತದ, ಕಾಲಿಗೆ ಸಶಕ್ತ ಮಾಡ್ತದ. ಹೇಗೆ ಮಾಡಿ ನೋಡಲ್ಲ. Four, five, six.
ಯಾರಲ್ಲಿ ನಗೋದು?
One, two, three, four, five, six. ಯಾವ ಆಸನದು? Two, three. Virabhadrasana. ಹಿಂದಕ್ಕೆ ಬಾಗ್ರಿ, ಹಿಂದಕ್ಕೆ ಬಾಗ್ರಿ. ಕೈ ಸೀದಾ. ಫೋರ್, ಫೈವ್, ಸಿಕ್ಸ್.
ಹೇಳ್ಬೇಡಿ.
ನೀವು ಕೌಂಟ್ ಹೇಳಂಗಿಲ್ಲ. ಒನ್, ಎಡಗಾಲ ಮುಂದೆ. ಟೂ, ತ್ರೀ, ಫೋರ್.
One, iron man look, two, three, four, five, six. ಕಾಲಾಗಲ್ ಮೇಲೆ ನಿಲ್ರಿ. ಬಲಗಡೆ ನೋಡ್ರಿ ಎಲ್ಲರೂ. ಒನ್, ನಿಮ್ಮ ಬಲಕ್ಕೆ ಕೈ ನೋಡ್ರಿ ಹೇಗೆ ಹಿಡ್ತೀವಿ ನಾವು. ಟೂ, ತ್ರೀ, ಎಡಕ್ಕೆ, four, five, six, seven, eight.
ಬಲಗಡೆ ಯಾವುದು ಎಡಗಡೆ ಯಾವುದು ಗೊತ್ತಿಲ್ಲ.
Relax. ಈ ಕಡೆ ಮುಂದಕ್ಕೆ ಬರಬಾರ್ದು. ಹ್ಞೂ, Relax. Deep inhale, exhale. ನಿಧಾನ ಕೂಡಿ. One, two, three, four, five. One. One ಉಸಿರೊಳಗೆ ಕೈ ಮೇಲೆ, ಮುಖ ಮುಂದೆ, ಕೈ ಸೀದಾ. ಟೂ, ತ್ರೀ, ಪಾದದ ಮೇಲೆ ಕೊಡೋದು. ಫೋರ್, ನೋಡ್ರಿ ಕೈನಲ್ಲಿ ಕಚ್ಚ್ರಿ. ಸಿಕ್ಸ್, ಹಣೆಯಲ್ಲಿ ಕಚ್ಚ್ರಿ, ಮೊಣಕಾಲಲ್ಲಿ ಕಚ್ಚಬಾರ್ದು. ಸೆವೆನ್, ಏಟ್, ಕೂಡ್ರಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಭಂ ಭಂ ಭೋಲೆ, ಭಂ ಭಂ ಭೋಲೆ, ಭಂ ಭಂ ಭೋಲೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಸೀದಾ ಕೊಡ್ರಿ, ಬೆನ್ನು ಕುತ್ತಿಗೆ ಸೀದಾ, ಕಣ್ಣು ಮುಚ್ಚರಿ. ಇದುವರೆಗೆ ಏನು ಮಂತ್ರ ಹೇಳಿದ್ರಿ, ಆಸನ ಮಾಡಿದ್ರಿ, ಅವೆಲ್ಲ ಮನಸ್ಸಿನಲ್ಲೇ ನೆನಪು ಮಾಡ್ಕೊಳ್ಳಿ. ಕಣ್ಣು ತೆಗಿಬೇಡಿ ಯಾರು. ಬೆನ್ನು ಕುತ್ತಿಗೆ ಸೀದಾ. ಮಂತ್ರದಿಂದ ನಿಮ್ಮ ಸ್ಮರಣ ಶಕ್ತಿ ಹೆಚ್ಚಾಗ್ತದ, ದಣಿವೆ ಆಯಾಸ ನಿವಾರಣೆ ಆಗ್ತದ, ಅಂತಃಕರಣ ಶುದ್ಧಿ ಆಗ್ತದ, ಶಿವನ ಅನುಗ್ರಹ ದೊರಕ್ತಿದೆ, ಪ್ರಕೃತಿಯಿಂದ ನಿಮಗೆ ದಿವ್ಯ ಶಕ್ತಿ ಪ್ರಾಪ್ತಿಯಾಗ್ತಿದೆ. ಬೆನ್ನು ಕುತ್ತಿಗೆ ಸೀದಾ. ಮಂತ್ರವನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಳ್ಳಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈ ಬದಿಗಿಟ್ಟು ಭೂಮಿ ಹಣೆನಲ್ಲಿ ಕಚ್ಚಿ ಭೂನಮನ ಮಾಡಿ. ನಿಧಾನ ಉಸಿರು ತಗೊಳ್ತಾ ಮೇಲೇಳಿ. ಕೈಗಳು ಚೆನ್ನಾಗಿ ಉಷ್ಣ ಗುರುಗುಜ್ಜರಿ. ಮುಖ ಕಚ್ಕೊಂಡು ಕಣ್ ತೆಗಿರಿ. ಕೈ ಮೇಲೆತ್ರಿ. ಶಿವ ಶಂಭೋ ಶಂಕರ ಮಹಾದೇವ್, ಶಿವ ಶಂಭೋ ಶಂಕರ ಮಹಾದೇವ್, ಹರ ಹರ ಮಹಾದೇವ್, ಭಂ ಭಂ ಭೋಲೆ, ಭಂ ಭಂ ಭೋಲೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ನಮಸ್ಕಾರ.
ಇಲ್ಲಿ ಬಂದು ನಮಗೆ ಇವ್ರು ಯಾರು ಏನಂತ ಇನ್ನೂ ಪರಿಚಯನೇ ಆಗಿಲ್ಲ. ಇದು ನಾನು ಬಂದೆ ಅಚಾನಕ್ ಏನು ಓಂ ನಮಃ ಶಿವಾಯ ಕೇಳಿ ಯಾರು ಟೂರಿಸ್ಟ್ ಹುಡುಗರು ಬಂದಾರೆ, ನಾನು ಸುಮ್ಮನೆ ಒಳಗಡೆ ಕೂತಿದ್ದೆ. ಈ ಓಂ ನಮಃ ಶಿವಾಯ ಶಬ್ದ ಕೇಳಬೇಕಾದ್ರೆ ಆಶ್ರಮ ಏನೋ ಫಂಕ್ಷನ್ ನಡೆದರೆ ಆಶ್ರಮದೊಳಗೆ ಬಂದು ಅಟೆಂಡ್ ಮಾಡಬೇಕು. ಅದು ಆಶ್ರಮ ಧರ್ಮ. ಅದು ಏನೇ ಬೇಕಾರಿರಲಿ, ಸ್ವಾಮೀಜಿ ಬಂದ ತಕ್ಷಣ ಬಂದು ಕರ್ಕೊಂಡು ಹೋದ್ರು. ನಾನೇನೋ ಫಸ್ಟ್ ದೂರಿಂದ ಆಂಗಲ್ ಬಂದು ನಾನಾದ್ರೂ ಫ್ರೆಶ್ ಆಗಿ ಸ್ನಾನ ಮಾಡಿ ನಾನು ಬಂದು ಈಗ ಸ್ನಾನ ಮಾಡಿದ್ದೀನಿ. ಸ್ನಾನ ಮಾಡಿ ಸ್ವಲ್ಪ ಧ್ಯಾನ ಮಾಡಿ ಸ್ವಲ್ಪ ಬಿಸಿನೀರು ಮಾಡಿ ಕುಡ್ಕೊಂಡು ಕೂತೆ. ಈಗ ನೀವೆಲ್ಲ ಬಂದು ಗೊತ್ತಾಯಿತು, ಗೇಟಲ್ಲಿ ನೋಡಿದೆ ಯಾರೋ ಬರ್ತಾರೆ ಹೋಗ್ತಾರೆ, ಸುಮ್ಮನೆ ಸ್ವಾಮೀಜಿ ಇದ್ದಾರೆ ಗೊತ್ತಿಲ್ಲ, ಬ ಹೋದ್ರನ್ನ ಬಂದಿಲ್ಲ ಅಂತ ಈ ದಿವಸ ಸಹ ಅಂದ್ಕೊಂಡು ಬಂದು ಸ್ವಾಮೀಜಿ ನೋಡಿದ ಮೇಲೆ ಓ ಸ್ವಾಮೀಜಿ ಗುರುವನ್ನು ಬಂದಿದ್ದಾರೆ, ಓಂ ನಮಃ ಶಿವಾಯ. ಸರಿ, ಏನೋ ಫಂಕ್ಷನ್ ನಡೀತದೆ ಆಶ್ರಮ ಅಂತ ಇದ್ದ ಮೇಲೆ ನಿಮ್ಮ ಸ್ಕೂಲಲ್ಲಿ ಏನೇ ಫಂಕ್ಷನ್ ನಡೆದು ಯಾರು ಮಿಸ್ ಮಾಡಬಾರ್ದು. ಎಚ್ ಎಮ್ ಅವ್ರು ಹೇಳಿರ್ತಾರೆ ನಾಳೆ ಈ ಥರ ಫಂಕ್ಷನ್ ಇದೆ ಬನ್ನಿ ಅಂತ. ಆ ಟೈಮಲ್ಲಿ ಏನೇ ಮನೇಲಿ ಊರಿಗೆ ಫಂಕ್ಷನ್ ಎಲ್ಲೇ ಹೋಗೋದ್ರೂ ಮಿಸ್ ಮಿಸ್ನೇ ಮಾಡಬಾರ್ದು. ಒಳ್ಳೊಳ್ಳೆ ಪ್ರೋಗ್ರಾಮ್ ನಡೀತದೆ. ಒಂದು ದಿವಸ ಸ್ಕೂಲ್ ಮಿಸ್ ಮಾಡಿದ್ರೆ ಏನಾಗುತ್ತೆ, ಆವತ್ತಿನ ಪಾಠ ಹೋಗ್ತದೆ. ಎಷ್ಟು ಸಬ್ಜೆಕ್ಟ್ ಇದೆ ನಿಮಗೆ ಇವಾಗ ನಿಮ್ಮ ಸ್ಕೂಲಲ್ಲಿ? ಎಷ್ಟು? ಏಳು ಸಬ್ಜೆಕ್ಟ್ ಇದೆ. ಏಳು ಸಬ್ಜೆಕ್ಟ್ ಹೋಗುತ್ತದೆ. ಇವತ್ತು ಪಾಠ ಮಾಡಿದ್ರೆ ನಾಳೆ ಪಾ ಅದು ಕೇಳೋಕೆ ಸಾಧ್ಯ ಉಂಟಾ? ಎರಡು ದಿವಸ ಊರಲ್ಲಿ ಮದುವೆ, ಮಾವನ ಮನೆ ಮದುವೆ ಅಂತ ಹೋಗ್ಬಿಡ್ತೀರ ಊರಿಗೆ. ಮತ್ತೆ ಬಂದು ನೀವು ಆ ಪಾಠ ಕೇಳೋಕೆ ಸಾಧ್ಯ ಉಂಟಾ? ಅದರಿಂದ ಸ್ಕೂಲೇ ಮಿಸ್ ಮಾಡಬಾರ್ದು. ಸ್ಕೂಲ್ ಮಿಸ್ ಮಾಡಿ ಸ್ಕೂಲಿಗೆ ಹೋದ್ರೂ ಸ್ಕೂಲಲ್ಲಿ ಬೆಲ್ ಹೊಡೆದಂಗೆ ಅಟೆಂಡ್ ಆಗಬೇಕು, ಎಲ್ಲ ಫೀಲ್ಡಲ್ಲಿ ಅಟೆಂಡ್ ಆಗಬೇಕು. ಮೇಯ್ನ್ ಅದೇ ಆಟ, ಫೀಲ್ಡಲ್ಲಿ ಆಟ ಇದೆ, ಅದಕ್ಕೆ ನಾನು ಅಟೆಂಡ್ ಮಾಡಬೇಕು. ಅದನ್ನ ಮೇಯ್ನ್ ಈ ಸ್ಪೋರ್ಟ್ಸ್ ಎಲ್ಲ ಭಾಳ ಒಂದು ಮಹತ್ವ ಕೊಡ್ತಿದ್ದಾರೆ ನರೇಂದ್ರ ಮೋದಿ ಅವರು. ಫಸ್ಟೆಲ್ಲ ಸ್ಪೋರ್ಟ್ಸ್ ಮಾಡಿ ನಮ್ಮ ದಕ್ಷಿಣ ಭಾರತದಲ್ಲಿ ಅದಕ್ಕೇನು ದುಡ್ಡಿಲ್ಲ, ಇಲ್ಲ ನಾವೇ ಹುಡುಗರು ಒಂದು ಬಾಲ್ ತಗೊಳ್ಬೇಕಾದ್ರೆ ನಾವೇ ದುಡ್ಡು ಹಾಕಬೇಕು. ತಾಯಿ ತಂದೆ ಹತ್ರ ಕೇಳಬೇಕು, ನಾವು ಬಾಲ್ ತಗೊಳ್ಬೇಕು ದುಡ್ಡು ಬೇಕಂತ. ನಾವು ಚಿಕ್ಕ ಹುಡುಗನೇ, ಸ್ವಾಮೀಜಿ ಚಿಕ್ಕ ಹುಡುಗನಾಗಿರ್ಬೇಕಾದ್ರೆ. ಈಗ ಹಂಗಿಲ್ಲ, ನರೇಂದ್ರ ಮೋದಿ ಅವರು ಕೊಡ್ತಾರೆ, ಸರ್ಕಾರ ಕೊಡ್ತದೆ. ಅದರಿಂದಾಗಿ ಅದಕ್ಕೆ ನಾನು ಅಟೆಂಡ್ ಮಾಡಬೇಕು. ಎಲ್ಲ ಅಟೆಂಡ್ ಮಾಡಿ ನೀವೆಲ್ಲ ಒಳ್ಳೆಯವರು ಆಗಬೇಕು, ಆಯಿತಾ? ಈ ಕಲಿಯುಗ ಕಾಲ ಭಾಳ ಡೇಂಜರ್ ಇದೆ. ಹುಡುಗರೆಲ್ಲ ಈ ಸೆಲ್ ಫೋನೆಲ್ಲ ನೋಡೋದು ಒಳ್ಳೆ ಏನು ಬೇಕು ಅಷ್ಟೇ ನೋಡಬೇಕು. ಸ್ಕೂಲು ಮಾಸ್ಟರ್ ಏನು ಕಲಿಸಿರ್ತಾರೆ ಅಷ್ಟೇ ನೋಡಬೇಕು. ವಾರ್ತೆಗಳು ಅದು ಇದೆಲ್ಲ ಹೆಚ್ಚಿಗೆ ನೋಡೋಕೆ ಹೋಗ್ಬಾರ್ದು. ಒಂದು ಚಿಕ್ಕ ಒಂದು ಭಜನೆ ಹೇಳ್ತೀರಾ? ಗುರು ಮಹಿಮಾ ಗುರು ಮಹಿಮಾ ಹೇಳಿ. ಗುರು ಮಹಿಮಾ ಗುರು ಮಹಿಮಾ
ಗುರು ಮಹಿಮಾ ಗುರು ಮಹಿಮಾ
ಗುರು ಮಹಿಮಾ ಗುರು ಮಹಿಮಾ.
ಗುರು ಮಹಿಮಾ ಗುರು ಮಹಿಮಾ.
ಎಲ್ಲರಿಗೂ ಬರ್ತದೆ, ಗೊತ್ತಾ? ಗೊತ್ತುಂಟಾ ನಿಮಗೆ? ಯಾರು ಕಲಿಸಿದ್ದಾರೆ? ಗುರು ಮಹಿಮಾ ಗುರು ಮಹಿಮಾ.
ಗುರು ಮಹಿಮಾ ಗುರು ಮಹಿಮಾ.
ಕಿಂವಚನೀಯಂ ಗುರು ಮಹಿಮಾ.
ಕಿಂವಚನೀಯಂ ಗುರು ಮಹಿಮಾ.
ಕಿಂವಚನೀಯಂ ಗುರು ಮಹಿಮಾ.
ಕಿಂವಚನೀಯಂ ಗುರು ಮಹಿಮಾ.
ಕಿಮವಚನೀಯಂ ಗುರು ಮಹಿಮಾ.
ಕಿಮವಚನೀಯಂ ಗುರು ಮಹಿಮಾ.
ಕಿಮವಚನೀಯಂ ಗುರು ಮಹಿಮಾ.
ಕಿಮವಚನೀಯಂ ಗುರು ಮಹಿಮಾ.
ಆರೋಹಣೀಯ ಗುರು ಮಹಿಮಾ.
ಆರೋಹಣೀಯ ಗುರು ಮಹಿಮಾ.
ಸಚ್ಚಿದಾನಂದ ಗುರು ಮಹಿಮಾ.
ಸಚ್ಚಿದಾನಂದ ಗುರು ಮಹಿಮಾ.
ಸಚ್ಚಿದಾನಂದ ಗುರು ಮಹಿಮಾ.
ಸಚ್ಚಿದಾನಂದ ಗುರು ಮಹಿಮಾ.
ಪಾವನ ವ್ಯೋಮ ಗುರು ಮಹಿಮಾ.
ಪಾವನ ವ್ಯೋಮ ಗುರು ಮಹಿಮಾ.
ಗುರು ಮಹಿಮಾ ಗುರು ಮಹಿಮಾ.
ಗುರು ಮಹಿಮಾ
ಗುರು ಮಹಿಮಾ ಗುರು ಮಹಿಮಾ ಗುರು ಮಹಿಮಾ
ಗುರು ಮಹಿಮಾ ಗುರು ಮಹಿಮಾ.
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 ಭೋಲೆ ಸದ್ಗುರುನಾಥ ಮಹಾರಾಜ್ ಕಿ ಭೋಲೆ ಸದ್ಗುರುನಾಥ ಮಹಾರಾಜ್ ಕಿ.
ಜೈ. ಭಾಷೆ ಕನ್ನಡ ಈಗ ಎಂಟು ಭಾಷೆ ಮಾತಾಡ್ತೀವಿ. ಆಮೇಲೆ ನಾವು ಎರಡು ಸಾವಿರ ಆರರಿಂದ ತರೀಕೆರೆ ಹತ್ರ ಇದ್ದೀವಿ. ತರೀಕೆರೆ ಗೊತ್ತುಂಟಾ? ಶಿವಮೊಗ್ಗ, ಭದ್ರಾವತಿ, ತರೀಕೆರೆ. ಅಲ್ಲೊಂದು ವಿಲೇಜಲ್ಲಿ ಒಂದು ಆಶ್ರಮ ಮಾಡ್ಕೊಂಡಿದ್ದೀವಿ. ಆಶ್ರಮ ನಾನು ಈ ಪರಮಾತ್ಮ ನಮ್ಮ ನಾವು ಪ್ರಾರಬ್ಧ ಇಲ್ಲದೆ ನ್ಯಾಷನಲ್ ಹೈವೇಲಿ ಹೋಯ್ತು, ಅಲ್ಲಿ ಟೋಲ್ ಗೇಟ್ ಮಾಡ್ತಾರೆ. ಒಂದು ಐವತ್ತು ಫಿ ಅಡಿಯಾರು ಬಿಟ್ಟುಕೊಟ್ರಪ್ಪ ಇದು ದೇವಸ್ಥಾನ, ಒಂದು ಐವತ್ತೆರಡು ಇಷ್ಟು ಅಷ್ಟಾರು ಬಿಟ್ಟು ಸ್ವಾಮಿ ನೋಡೋಣ ನೋಡೋಣ ದೇವಸ್ಥಾನ ನಿಡ್ಸ ಸ್ವಾಮಿ ಟೋಲ್ ಗೇಟ್ ಆತ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ರು. ಎರಡು ಎಕರೆ ನೆಲ ಇದೆ, ಅದು ದುಡ್ಡು ಬಂದೆ ಊರಿನವ್ರಿಗೆ ಜಂಜಟ್ಟು. ನಾವು ಸ್ವಲ್ಪ ವಿದೇಶ ಎಲ್ಲ ಹೋಗಿ ಬರ್ತೀವಿ, ಮಲೇಷ್ಯಾ, ಸಿಂಗಾಪುರೆಲ್ಲ. ಅದನ್ನ ಜನಗಳಿಗೆ ಒಂದು ಹೊಟ್ಟೆ ಕಿಚ್ಚಿತ್ತು. ಅದು ದುಡ್ಡು ಮೂರು ಪಾರ್ಟಿ, ಆ ಊರು ಊರಿನವ್ರು ಎರಡು ಪಾರ್ಟಿ, ಒಂದು ಪ ಒಂದು ಪಂಕ್ತ ನನಗೆ.
ಒಂದೇ ಮಾಡ್ರಿ. One two three start ಮಾಡಿ. ಎಷ್ಟು ಮಾಡ್ತೀರಿ ಮಾಡಿ.
ಮಾಡಿ ಮಾಡಿ.
ಏಕಕಾಲಕ್ಕೆ ಒನ್ ಟೂ ತ್ರೀ ಸ್ಟಾರ್ಟ್.
اهدنا الصراط المستقيم صراط الذين أنعمت غير المغضوب عليهم ولا الضالين. آمين. بسم الله الرحمن الرحيم. تبت يدا أبي لهب وتب، ما أغنى عنه ماله وما كسب، سيصلى نارا ذات لهب، وامرأته حمالة الحطب، في جيدها حبل من مسد. الله أكبر. سبحان ربي العظيم، سبحان ربي العظيم، سبحان ربي العظيم. سمع الله لمن حمده، ربنا لك الحمد. الله أكبر. سبحان ربي العظيم، سبحان ربي العظيم، سبحان ربي العظيم. الله أكبر، الله أكبر،
ಸರಿ ಸರಿ
الله أكبر. الحمد لله رب العالمين، الرحمن الرحيم، مالك يوم الدين، إياك نعبد وإياك نستعين، اهدنا الصراط المستقيم، صراط الذين أنعمت عليهم غير المغضوب عليهم ولا الضالين. آمين.
قل برب الناس،
ملك الناس، إله الناس، من شر الوسواس الخناس، الذي يوسوس في صدور الناس، من الجنة والناس. الله أكبر. سبحان ربي العظيم، سبحان ربي العظيم، سبحان ربي العظيم. سمع الله لمن حمده، ربنا لك الحمد. الله أكبر. سبحان ربي العظيم، سبحان ربي العظيم، سبحان ربي العظيم. الله أكبر، الله أكبر، سبحان ربي العظيم، سبحان ربي العظيم، الله أكبر. التحيات لله والصلوات والطيبات. السلام عليك أيها النبي ورحمة الله وبركاته. السلام علينا وعلى عباد الله الصالحين. أشهد أن لا إله إلا الله وأشهد أن محمدا عبده ورسوله.
اللهم صل على محمد وعلى آل محمد كما صليت على إبراهيم وعلى آل إبراهيم إنك حميد مجيد. اللهم بارك على محمد وعلى آل محمد كما صليت على إبراهيم وعلى آل إبراهيم إنك حميد مجيد. اللهم صل على محمد وعلى آل محمد كما صليت على إبراهيم وعلى آل إبراهيم إنك حميد مجيد.
إني ظلمت نفسي ظلما كثيرا ولا يغفر الذنوب إلا أنت فاغفر لي مغفرة من عندك وارحمني إنك أنت الغفور الرحيم. السلام عليكم ورحمة الله. السلام عليكم ورحمة الله وبركاته.
One, two, three, start.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಬ್ರಹ್ಮ ವಾಸುದೇವೋ ವಿಶ್ವರೂಪಿಣಿ ಚಿದಾನಂದ
ಜೋರು ಜೋರು ಹೇಳಿ,
ರುದ್ರ ವಿಷ್ಣು ರಾಮಕೃಷ್ಣ ಮಾತಾ ಓ ವಾಸುದೇವ ಕೋ ವಿಶ್ವರೂಪಿಣಿ ಚಿದಾನಂದ ಅದ್ವಿತೀಯ ಆತ್ಮಲಿಂಗ ಶಿವನೇ ಓಂ ತತ್ತ ಶ್ರೀ ನಾರಾಯಣಿ ಪುರುಷೋತ್ತಮ ಗುರುಣಿ.
ಏಯ್, ಗಣಪತಿ ಹೇಳಿ.
ಗಣಪತಿದ ಸರಿ ಹೇಳ್ಕೊಡಿ.
ಅದಲ್ಲ, ಗಜಾನನಂ ಗಜಾನನಂ ಭೂತ ಗಣಾದಿ ಸೇವಿತಂ ಹೇಳ್ಕೊಟ್ಟಿದ್ರಲ್ಲ ಆನಂದ್ ಪ್ರಸಾದ್.
ಜೋರು ಹೇಳಿ.
ಆನಂದ್ ಸರ್.
ಮರ್ತ್ಬಿಟ್ಟಿದ್ದಾರೆ.
ಮರ್ತ್ಬಿಟ್ಟಿದ್ದೀರಾ?
ಬಿಡಿ ಸರ್. ವಿಶ್ವ ಶಾಂತಿ ನಿಕೇತನಾಶ್ರಮ ಇದು. ನಮ್ಮ ಗುರುಗಳು ಇಡೀ ವಿಶ್ವವನ್ನೇ ಸುತ್ತಿ ಎಲ್ಲ ಧರ್ಮದನ್ನು ನೋಡಿ ಎಲ್ಲ ಇದನ್ನು ಮಾಡಿ ಬಂದಿದ್ರು. ಅದಕ್ಕಾಗಿ ಇಲ್ಲಿ ಎಲ್ಲ ಧರ್ಮದ ಪ್ರಾರ್ಥನೆಗಳನ್ನು ನೀವು ಮಕ್ಕಳು ಮಾಡಿದ್ರಿ. ಮಕ್ಕಳಲ್ಲಿ ನಿಮ್ಮ ನಿಮ್ಮ ಧರ್ಮ ಪ್ರಾರ್ಥನೆ ನೀವು ಮಾಡ್ಕೊಳ್ಳಿ. ಆದರೆ ಸಮೂಹ ಬಂದಾಗ ಎಲ್ಲರೂ ಕೂಡಿ ರಾಷ್ಟ್ರದ ರಾಷ್ಟ್ರಭಕ್ತಿ ಇರಬೇಕು ಇಲ್ಲ?
ಹ್ಞೂ, ಹೌದು.
ಧ್ವಜ ಕೈ ಎತ್ತಬೇಕು.
ಎಲ್ಲರಲ್ಲಿ ರಾಷ್ಟ್ರಭಕ್ತಿ ಇರಬೇಕು, ರಾಷ್ಟ್ರ ಪ್ರೇಮ ಇರಬೇಕು. ನಿಮ್ಮ ನಿಮ್ಮ ಧರ್ಮಗಳನ್ನು ನೀವು ವೈಯಕ್ತಿಕವಾಗಿ ಆಚರಣೆ ಮಾಡ್ರಿ. ಸಮೂಹ ಬಂದಾಗ ಸಮರಸ್ಯದಿಂದ ಸಾಮರಸ್ಯದಿಂದ ಬಾಳ್ಬೇಕು. ಶ್ರೇಷ್ಠ ಕನಿಷ್ಠ ಎಲ್ಲ ಇದ್ರಾಗ ಸ್ಕೂಲ್ದಲ್ಲಿ, ಗೊತ್ತಾಯ್ತಾ? ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು. ಯಾವ ತಾಯಿ?
ಭೂಮಿ ತಾಯಿ, ಮಾತೃಭೂಮಿ.
ಭೂತಾಯಿ. ಹಾ, ಕುಡಿಯೋ ನೀರು ಒಂದಾದ ಬೇರೆ ಬೇರೆ ಅದ?
ಅಲ್ಲ,
ಸೇವನೆಗೆ ಮಾಡೋ ಗಾಳಿ, ಸೂರ್ಯ, ಚಂದ್ರ ಏನ್ ಬೇರೆ ಬೇರೆ ಅದನ?
ಒಂದೇ.
ಆಕಳಲ್ಲಿ ಬಿಳಿ ಅದಾವ, ಕಪ್ಪದವ? ಎಲ್ಲ ಕಡೆನೂ ಬಿಳಿ ಇರ್ತದ. ಎಲ್ಲ ನದಿ ಹೋಗಿ ಎಲ್ಲಿ ಸೇರ್ತಾವ?
ಸಮುದ್ರ.
ಹಾಗೆ ಎಲ್ಲ ನದಿ ಹೋಗಿ ಸಮುದ್ರ ಸೇರೋದು. ಹ್ಮ್ ಎಷ್ಟು. ಓಂ ನಮಃ ಶಿವಾಯ.
ಮಿಸ್.
ಓಂ ನಮಃ ಶಿವಾಯ. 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 ಹರ ಹರ ಮಹಾದೇವ್. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ. ವಂದೇ ಮಾತರಂ. ವಂದೇ ಮಾತರಂ.
ಹರಿ ಓಂ ಹರಿ ಓಂ ಹರಿ ಓಂ ಹರಿ ಓಂ ನಮೋ ನಾರಾಯಣ ಸ್ವಾಮೀಜಿ. ಹರಿ ಓಂ ನಮೋ ನಾರಾಯಣಾಯ ಸ್ವಾಮೀಜಿ. ಹರಿ ಓಂ ನಮೋ ನಾರಾಯಣಾಯ ಸ್ವಾಮೀಜಿ. ಓಂ ಸ್ವಾಮಿ.